ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನಪ್ಪ ಅಂತಂದ್ರೆ ಇಡ್ಲಿ ರವೆ ಉಪ್ಪಿಟ್ಟು ರವೆ ತೊಗೊಂಬಂದಾರ ಯಜಮಾನ್ರು ನೋಡ್ರಿ. ಅವನ್ನೆಲ್ಲ ಪ್ಯಾಕೆಟಿಂದ ತೆಗೆದು ತೆಗೆದು ಡಬ್ಬಿಗೊಳಗೆ ಹಾಕಿಡಾಕತ್ತೀನಿ ನೋಡ್ರಿ. ನಾವು ಯಾವಾಗಲೂ ಉಪ್ಪಿಟ್ಟಿನ ರವೆ ಆಮೇಲೆ ಇಡ್ಲಿ ರವೆ ತರೋದು ಇದೇ ಕಂಪ್ನಿಯಿಂದ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಉಪ್ಪಿಟ್ಟನ್ನು ಭಾಳ ಚಂದ ಆಗುತ್ತೆ. ಅಂದ್ರೆ ಒಂದೇ ಇದರಲ್ಲಿ ಬಂದುಬಿಡುತ್ತೆ, ಗೋಧಿ ಒಡಿಸಿದ ರವಾದನೇ ಬಂದುಬಿಡುತ್ತೆ. ಇದ್ರೊಳಗಂತೂ ನೋಡ್ರಿ ಇಡ್ಲಿ ಮಸ್ತ್ ಅಂದ್ರೆ ಮಸ್ತ್ ಹೂ ಹೂ ಅಳ್ಳದಂಗೆ ಆಗ್ತಾವು. ಇದೇ ಕಂಪ್ನಿದು ನೋಡ್ರಿ ನಾವು ಯಾವಾಗಲೂ ತರೋದು. ಆಮೇಲೆ ಸಕ್ಕರೆ ಐದು ಕೆ ಜಿ ಐದೈದು ಕೆ ಜಿ ತೊಗೊಂಬಂದಿದ್ದಾರೆ ಇಲ್ಲಿ ನೋಡ್ರಿ. ತೆಗಿತೀನಿ ಇನ್ನು ಈಗ ತುಂಬ ಬಿಡಾಕತ್ತೀನಿ, ಆದರೂ ಒಂದು ವಿಡೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತೊಗೊಳಕತ್ತೀನಿ. ಐದೈದು ಕೆ ಜಿ ತೊಗೊಂಬಂದ್ಬಿಡ್ತಾರೆ. ಅಂದರೆ ಒಂದು ಎರಡು ಮೂರು ತಿಂಗಳು ಸೇರಿ ಹೋಗ್ಬಿಡುತ್ತೆ. ಎರಡು ಮೂರು ತಿಂಗಳೇನು ರೀ ಉಪ್ಪಿಟ್ಟು ರವೆ ಇಡ್ಲಿ ರವೆ ಭಾಳ ದಿನ ಬರ್ತಾವೆ ನಮ್ಗೆ. ಯಾಕಂದ್ರೆ ಯಾವಾಗಾರ ಅಷ್ಟೇ ಮಾಡ್ತಿರ್ತೀವಿ. ಉಪ್ಪಿಟ್ಟಂತೂ ಮೊದಲೇ ಜಾಸ್ತಿ ಮಾಡೋದೇ ಇಲ್ಲ. ಅವಲಕ್ಕಿ ನೋಡ್ರಿ, ಅವಲಕ್ಕಿ ಮೂರು ಕೆ ಜಿ ಒಂದು ತಿಂಗ್ಳದ ಮೂರು ಕೆ ಜಿ ಖಾಲಿ ಆಗಿಬಿಡ್ತಾವೆ. ಯಾಕಂದ್ರೆ ನನಗೆ ಇಷ್ಟ ಅವಲಕ್ಕಿ ಅಂದ್ರೆ ಜಾಸ್ತಿ ನಾನು ಅವಲಕ್ಕಿನೇ ಮಾಡೋದು. ಉಪ್ಪಿಟ್ಟು ಮಾಡೋದು ಭಾಳ ಕಡಿಮೆ. ಅಂದ್ರೆ ಒಂದು ಮೂರು ನಾಲ್ಕು ತಿಂಗಳು ಸೇರಿ ಹೋಯ್ತು ಆ ಕಡೆ. ಅಥವಾ ಮತ್ತು ಯಾರಾದರೂ ಬಂದ್ರೆ ಮಾಡಿದ್ರೆ ಹಿಂಗಿದ್ದಾಗ ಜಾಸ್ತಿ. ಯಾವಾಗ ಗೊತ್ತೇನು ರೀ ನಾವು ರೇಷನ್ ಯಾವಾಗ ತರ್ಸಿದ್ನ ಹೇಳ್ರಿ ನೋಡೋಣ. ಯಾವಾಗಪ್ಪ ಅಂದ್ರೆ ನಮ್ಮೂರು ಜಾತ್ರೆ ಐತೆ ಅಂತ ಹೇಳಿದ್ನಲ್ರಿ, ಹತ್ತತ್ರ ಇವಾಗ ಮೂರು ತಿಂಗಳು ಆಗ್ತಾ ಬಂತು. ಅವಾಗ ರೇಷನ್ ತರ್ಸಿದ್ದು ನೋಡ್ರಿ. ಎಲ್ಲ ಕಿರಾಣಿ ಸಂತೆ ಅವಾಗ ತರಿಸಿದ್ದು. ಇವಾಗ ನಿನ್ನೆ ಬರ್ದಿದ್ದೆ, ಶಾಪುರಕ್ಕೆ ಹೋಗಿದ್ರಂತೆ. ಇಡ್ಲಿ ರವೆ ಆಮೇಲೆ ಇವು ಭಾಳ ಅಂದ್ರೆ ಭಾಳ ಚಂದ ಸಿಗ್ತಾವ್ರಿ. ಆಮೇಲೆ ಎಣ್ಣೆ ಒಂದು ಎಣ್ಣೆ ಇಲ್ಲ ಖಾಲಿ ಆಗೈತೆ ಅಂದ್ರತ್ತ. ಇದೇ ಕಂಪ್ನಿ ನೋಡ್ರಿ, ಸಫಲ್ ಕಂಪ್ನಿನೇ ನಾವೆಲ್ಲ ಯಾವಾಗಲೂ ತರೋದು ಇಡ್ಲಿ ರವೆ ಮತ್ತು ಉಪ್ಪಿಟ್ಟು ರವೆ. ಆಮೇಲೆ ಎಣ್ಣೆ ಅಲ್ಲೇ ತರ್ತೀವಿ, ಎಣ್ಣೆ ಖಾಲಿ ಆಗೈತೆ ಅಂತ. ಆಮೇಲೆ ಐದು ಕೆ ಜಿ ಸಕ್ಕರೆ ತೊಗೊಂಬಂದ್ರೆ ಇನ್ನೂ ಇವತ್ತು ತರೋರು ಅದಾರ ರೀ, ಕಿರಾಣಿ ಮಾಲ್ ತರ್ತಾರೆ ಇನ್ನು ನೋಡ್ರಿ. ಎರಡು ಮೂರು ತಿಂಗಳು ಸೇರಿ ಹೋಗಿಬಿಡುತ್ತೆ. ಅಂದ್ರೆ ಇದು ಇಡ್ಲಿ ರವೆ ಅದು ಒಂದು ನಾಲ್ಕು ತಿಂಗಳಾದರೂ ಬರುತ್ತೆ. ಯಾಕಂದ್ರೆ ಐದೈದು ಕೆ ಜಿ ಒಂದು ತಿಂಗಳು ಎರಡು ತಿಂಗ್ಳದಾಗ ಖಾಲಿ ಆಗೋಂಥದ್ದಲ್ಲ ಇದು. ಅರ್ಧ ಪ್ಯಾಕೆಟ್ ಮಾಡಿದರೆ ಎಷ್ಟು ಜನ ತಿಂತೀವಿ ಗೊತ್ತಾ? ಅದ್ರಾಗ ನಾವು ಏನ್ರ ಹಿಂಗೆ ಇಡ್ಲಿ ಅದು ಮಾಡಿದಾಗ ನಾವು ಅಷ್ಟೇ ತಿನ್ನೋದಲ್ರಿ, ನಮ್ಮ ಸುತ್ತ ಒಂದು ನಾಲ್ಕೈದು ಜನರಿಗೆ ಕರ್ಕೊಂಡು ತಿನ್ಬೇಕಾಗತ್ತೆ. ಯಾಕಂದ್ರೆ ಅಪರೂಪ ಹಳ್ಳಿಗಳಲ್ಲಿ ಇಡ್ಲಿ ದೋಸೆ ಜಾಸ್ತಿ ಮಾಡೋದಿಲ್ಲ ಅಲ್ವಾ. ನನಗೆ ಯಾವಾಗಲೂ ದೋಸೆ ಆಯಿತು ಇಡ್ಲಿ ಆಯಿತು ಜಾಸ್ತಿ ಮಾಡಿದ್ರೆ ಹಾಕಿದ್ರೆ ಅಕ್ಕಿ ನೆನೆ ಹಾಕಿದ್ರೆ ಜಾಸ್ತಿನೇ ಹಾಕಿರ್ತೀನಿ. ಆಮೇಲೆ ರವೆ ನೆನೆ ಹಾಕಿದ್ರೆ ಜಾಸ್ತಿನೇ ಹಾಕಿರ್ತೀನಿ. ಯಾರಾದರೂ ಇರ್ತಾರೆ ನಮ್ಮ ಜೊತೆಗೆ, ಕರ್ಕೊಂಡು ತಿನ್ಬೇಕಲ್ವ, ಅದೊಂದು ಖುಷಿ ನಮಗೆ. ಎಲ್ಲ ಡಬ್ಬಿಗಳಿಗೆ ಹಿಡ್ದಷ್ಟು ಹಿಡ್ದಷ್ಟು ಎರಡೆರಡು ಪ್ಯಾಕೆಟ್ ಹಿಡಿತಾವು, ಉಳ್ದದಷ್ಟು ತೆಗೆದು ಇಡ್ತೀನಿ. ಯಾಕಂದ್ರೆ ಅಷ್ಟು ಪ್ಯಾಕೆಟು ಅಷ್ಟೇ ಇಡೋದಕ್ಕಿಂತ ಹಿಂಗೆ ಡಬ್ಬಿ ಒಳಗೆ ಹಾಕಿದ್ರೆ ಪಟ್ ಅಂತ ತೊಗೊಳಕ್ಕೆ ಬರುತ್ತೆ ನೋಡಿರಿ. ಹಾಗಾಗಿ ಎರಡೆರಡು ಪ್ಯಾಕೆಟ್ ಡಬ್ಬಿಗಳದಾಗ ಹಾಕ್ತೀನಿ. ಐದೈದು ಕೆ ಜಿ ಹಿಡಿಯುವಂಥ ಡಬ್ಬಗಳು, ಬಿಳಿ ಡಬ್ಬ ಅದಾವೆ ರೀ, ಅವೆಲ್ಲ ಯೂಸ್ ಮಾಡಿಲ್ಲ ನಾನು. ಯಾಕಂದ್ರೆ ಅವು ತಿಕ್ಕೋದು ತೊಳೆಯೋದು ಭಾಳ ಹೈರಾಣ, ಸುಮ್ಮನೆ ಗಲಾಟೆ ಮ್ಯಾಗ ಒಟ್ಟು ಬಿಟ್ಟಿದ್ದೀನಿ ಖಾಲಿ ಡಬ್ಬಗಳು. ಇವಾಗ ಏನೈತಿ ಇವು ಎಷ್ಟು ಇಡ್ತಾವೆ ಅಷ್ಟು ಹಾಕಿ ಇವು ಪ್ಯಾಕೆಟ್ಗಳು ಒಂದ್ರ ಮೇಲೆ ಒಂದು ಮನೇಲಿ ಹಿಂಗೆ ಇಟ್ಬಿಡ್ತೀನಿ ನೋಡಿರಿ. ಮತ್ತು ಅದು ಡಬ್ಬ ಖಾಲಿ ಆದಾಗ ಮತ್ತೆ ಹಾಕೊಳಕ್ಕೆ ಬರುತ್ತೆ ಹಿಂಗೆ ನೋಡಿರಿ.
ಭಾಳ ದಿನ ಆಯ್ತು ರೀ ಇಡ್ಲಿ ರವೆ ನಾವು ತೊಗೊಂಬಂದಲ್ಲಿ, ಒಂದು ಮೂರು ನಾಲ್ಕು ತಿಂಗಳ ಮೇಲೆ ಆಗೈತಿ, ಹತ್ತತ್ರ ಐದು ತಿಂಗಳು ಆಗ್ತಾ ಬಂತೇನೋ. ಆ ಸಾರಿ ಇಡ್ಲಿ ರವೆ ತರಿಸಿಲ್ಲ, ಉಪ್ಪಿಟ್ಟು ರವೆ ತರಿಸಿದ್ದೆ. ಇನ್ನೂ ತರ್ತಾರೆ ರೀ ಕಡ್ಲೆ ಹಿಟ್ಟು, ಮನೆಗೆ ಬೇಕಾಗಿರೋಂಥದ್ದು ಎಲ್ಲ ಕಿರಾಣಿ ಮಾಲು ಇನ್ನೂ ತರ್ತಾರೆ. ಇವತ್ತು ತಂದ ಬಳಿಕ ಅದನ್ನೂ ಇಷ್ಟು ವಿಡಿಯೋ ತೊಗೊತೀನಿ ಅಂತ. ಸದ್ಯಕ್ಕೆ ನಾವು ಇಷ್ಟು ಈ ಕಂಪ್ನಿದು ಯೂಸ್ ಮಾಡ್ತೀವಿ ಅಂತೇಳಿ ತೋರ್ಸೋದಕ್ಕೆ ನಿಮ್ಗೆ ವಿಡಿಯೋ ತೊಗೊಂಡೆ ನಾನು. ಬರ್ರಿ, ಎಲ್ಲ ಅಷ್ಟು ಡಬ್ಬಗಳದಾಗ ಹಾಕಿ ಇಡೋಣ. ಹಾಗೆ ಸ್ನೇಹಿತರೆ, ನೀವು ಯಾರು ಇದೇ ಕಂಪ್ನಿದೇ ನೀವು ಯೂಸ್ ಮಾಡ್ತಾಯಿದ್ರೆ, ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಉಪ್ಪಿಟ್ಟು ಮತ್ತು ಇಡ್ಲಿ ಯಾವ ಥರ ಅಕ್ಕವ, ನಾವು ಇದನ್ನೇ ಯೂಸ್ ಮಾಡ್ತೀವಿ ರೀ, ಈ ಥರ ಅಕ್ಕವ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಒಂದು ಖುಷಿ ಆಗುತ್ತೆ ನನಗೂ ಕೂಡ. ನಾನು ಮಾತ್ರ ಯಾವಾಗಲೂ ಇಡ್ಲಿ ಉಪ್ಪಿಟ್ಟು ಇದೇ ರವಾದಿಂದನೇ ಮಾಡೋದು. ಇಡ್ಲಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಹಾಕವ್ರಿ, ಉಪ್ಪಿಟ್ಟು ಕೂಡ ಅಷ್ಟೇ ಟೇಸ್ಟಿ ಆಗಿರುತ್ತೆ, ಅಷ್ಟೇ ಚಂದ ಕೂಡ ಆಗುತ್ತೆ. ಆದ್ರೆ ನಮ್ಮ ಮನ್ಯಾಗ ನಾ ಈ ಉಪ್ಪಿಟ್ಟು ಯೂಸ್ ಮಾಡೋದು ಭಾಳ ಕಡಿಮೆ, ಇಡ್ಲಿ ಮಾತ್ರ ಜಾಸ್ತಿ ಮಾಡಿರ್ತೀನಿ. ಇಡ್ಲಿ, ದೋಸೆ, ಪಡ್ಡು, ಆಮೇಲೆ ಅವಲಕ್ಕಿ ಮಾತ್ರ ಜಾಸ್ತಿ <laughs> ಮಾಡ್ತೀನಿ ನಾನು, ಯಾಕಂದ್ರೆ ನನಗೆ ಅವಲಕ್ಕಿನೇ ಇಷ್ಟ. ಹಿಂಗಾಗ್ಬಿಟ್ಟು ಇದು ಎಷ್ಟು ಐದು ಕೆ ಜಿ ತಂದ್ರಲ್ಲ, ಇದೊಂದು ಮೂರು ತಿಂಗಳ ಮೇಲೆ ಹೋಗುತ್ತೆ ನೋಡಿ, ಮೂರು ತಿಂಗಳ ಮೇಲೇ ಹೋಗುತ್ತೆ. ಆಮೇಲೆ ಇನ್ನು ರಜೆಗೆ ಮಕ್ಕಳು ಬಂದ್ರಂದರೆ ಆವಾಗ ಮಾಡಿಕೊಡ್ತೀನಿ, ಮಕ್ಕಳಿಗೆಲ್ಲ ಮಾಡಿ ಮಾಡಿ ಕೊಡ್ತಿರ್ತೀನಿ, ಆವಾಗ ಲೆಕ್ಕ ಇರಲ್ಲ. ಇದು ಒಂದು ಐದು ಕೆ ಜಿ ಅನ್ನೋದು ಒಂದು ತಿಂಗಳಿಗಾದರೂ ಖಾಲಿ ಆಗ್ಬೋದು, ಯಾಕಂದ್ರೆ ಮಕ್ಕಳಿಗೋಸ್ಕರನೇ ಅಲ್ವಾ ಜೀವನ. ಹೀಗಾಗಿ ಮಕ್ಕಳು ಯಾವುದು ಮಕ್ಕಳು ಯಾವ್ದು ತಿಂತೀನಿ ಅಂತಾರೆ ಅದು ಮಾಡಿಕೊಡ್ಬೇಕು ನೋಡಿರಿ. ಮಕ್ಕಳು ಸೂಟಿಗೆ ಬಂದಾಗ ಕೈಗೆ ಪುರ್ಸೊತ್ತು ಅನ್ನೋದಿರಲ್ಲ. ಈಗ ನಾವೇ ಮೂರು ಜನ ಇರ್ತೀವಿ, ಏನು ಮಾಡೋದು ಏನು ತಿನ್ನೋದು ಅನ್ನಂಗೆ ಆಗಿರ್ತೈತಿ. ಆದರೂ ಮಾಡಲೇಬೇಕು, ತಿನ್ನಲೇಬೇಕಲ್ವಾ ಜೀವನ. ಓಕೆ, ಮತ್ತು ಇನ್ನೂ ಇಷ್ಟು ಕಿರಾಣಿ ಮೇಲೆ ತರ್ತಾರಲ್ಲ, ತಂದಾಗ ವಿಡಿಯೋ ತೊಗೊತೀನಿ ಅಂತ. ಓಕೆ ನೋಡಿ, ಇಡ್ಲಿ ರವೆ ಮೂರು ಪ್ಯಾಕೆಟ್ ಹಿಡೀತು, ಇದು ಸಾರಿ ಉಪ್ಪಿಟ್ಟು ರವೆ ಮೂರು ಪ್ಯಾಕೆಟ್ ಹಿಡೀತು, ಇಡ್ಲಿ ರವೆ ಎರಡೇ ಪ್ಯಾಕೆಟ್ ಹಿಡೀತು. ಇವನ್ನೆಲ್ಲ ಎತ್ತಿಡೋಣ ಅಡುಗೆ ಮನೆಯಲ್ಲಿ. ಓಕೆ ಸ್ನೇಹಿತರೆ, ಇವಾಗ ಸಕ್ಕರೆ ಈ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಸಕ್ಕರೆ ಇರಿಬಿ ಹತ್ತಬಾರ್ದು ಅಂದರೆ ಸಕ್ಕರೆ ಒಳಗೆ ಇರಿಬಿ ಆಗ್ಬಾರ್ದು ಅಂದ್ರೆ ಒಂದು ಟಿಪ್ಸ್ ಹೇಳ್ತೀನಿ ನೋಡಿರಿ. ಚಕ್ಕೆ, ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕಿ ಡಬ್ಬಿ ಒಳಗೆ ತುಂಬ್ತಿರಲ್ಲ, ಮೇಲೆ ಇಟ್ಬಿಡ್ಬೇಕು, ಅಂದರೆ ಯಾವ ಇರಿಬಿನೂ ಆಗಂಗಿಲ್ಲ. ಇದು ಒಂದು ಟಿಪ್ಸ್ ನೋಡಿರಿ ನಿಮಗೆ. ಓಕೆ, ಹಾಕೋಣ ಬರ್ರಿ. ಓಕೆ, ಇವಾಗ ಐದು ಕೆ ಜಿ ಸಕ್ಕರೆದ ಡಬ್ಬ ಇದು ಹಿಡಿತು. ಇದು ಡೈಲಿ ಯೂಸ್ ಮಾಡೋದಕ್ಕೆ ಇದನ್ನು ಆ ಕಡೆ ತೆಗೆದಿಟ್ಬಿಡ್ತೀನಿ. ಈಗ ನೋಡಿರಿ, ಅದಷ್ಟು ತುಂಬಿಬಿಟ್ಟು ಇಷ್ಟು ಉಳೀತು. ಇದು ಯೂಸ್ ಮಾಡಿ ಇದು ಖಾಲಿ ಆದಂಗೆ ಆದಂಗೆ ತೊಗೊತೀನಿ. ಈಗ ನೋಡಿರಿ, ಹಾಕೋದ್ರಲ್ಲ ಸ್ವಲ್ಪ ಸಕ್ಕರೆ ಚಲ್ಲಿ ಬೀಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇದನ್ನೆಲ್ಲ ತೆಗಿತೀನಿ. ಸ್ವಲ್ಪ ರವೆ ಸಕ್ಕರೆ ಎಲ್ಲ ಮಿಕ್ಸ್ ಆಗಿಬಿಟ್ಟೈತಿ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಸ್ನೇಹಿತರೆ, ಏನು ಟಿಫಿನ್ನು ಇದು ಬೆಳಗಿನ ಜಾವ ನಾನು ವಿಡಿಯೋ ತೊಗೊತಾ ಇರೋದು, ಎಂಟು ಮೂವತ್ತಾಗೈತಿ. ಹಾಗೆ ಏನು ಟಿಫಿನ್ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಅತ್ತೆಯರು ಪೂಜೆ ಮಾಡಕತ್ತಾರ ನೋಡ್ರಿ. ಅತ್ತಿ ಈ ಕಡೆ ಹಳ್ಳು ಪೂಜೆ ಮಾಡಕತ್ತಾರ ನೋಡ್ರಿ. ಹಾಂ, ನಿಮ್ಗೆ ಬೆಳಗ್ತಾರ ನೋಡ್ರಿ, ನಮಸ್ಕಾರ ಹೇಳ್ತಾರ ಹಂಗ
ಆರಾಮ
ನೋಡಿ, ನಿಮ್ಗೆ ಆರಾಮಿರಿ ಅಂತ ಕೇಳ್ತಾರೆ.
ಆರಾಮ ಇಲ್ರಿ.
ಪೂಜೆ ನಡೆದದ ಅವ್ರದ್ದು. ಇನ್ನು ನಾನು ಸ್ನಾನ ಮಾಡಿಲ್ಲ, ಇವಾಗ ಮಾಡಬೇಕು. ಸ್ವಲ್ಪ ಹೆಡ್ ವರ್ಕ್ ಇದೆ, ಹೀಗಾಗಿ ಸ್ವಲ್ಪ ಲೇಟ್ ಆಯ್ತು ನಂದು. ಓಕೆ, ಈ ಥರ ಇದೆ ನೋಡಿ. ಬರ್ರಿ, ಹಾಗೆ ಏನು ಟಿಫಿನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ ನೋಡಿ ಸ್ನೇಹಿತರೆ, ಈ ಥರ ಇಟ್ಟಿನಿ. ಇನ್ನು ಇವತ್ತು ಸಂಜೆ ಕಿರಾಣಿ ಮನೆಯೊಳಗೆ ಕಡಲೆ ಹಿಟ್ಟು ತರ್ತಾರೆ. ಇದು ನೋಡ್ರಿ, ಇದು ಹುಣ್ಚಿಕಾಯಿ ಹಿಂಡಿ. ಇದು ಡೈಲಿ ಯೂಸ್ ಮಾಡೋದಕ್ಕಂತ ತೆಗೆದಿಟ್ಟಿರೋದು. ಇದು ಯಾವಾಗಾರ ಇದನ್ನ ನೋಡ್ರಿ, ಸ್ನಾನ ಮಾಡ್ದೇ ಮುಟ್ಟೋ ಹಾಗಿಲ್ಲ ಇದನ್ನು, ಅಂದ್ರೆ ತೆಗಿಯೋ ಹಾಗಿಲ್ಲ. ಅದಕ್ಕೆ ಇದು ಯಾವಾಗ ತೊಗೊಂಡ್ರು ಊಟಕ್ಕೆ ನಡಿತೈತೆ ಅಂತ ತೆಗೆದಿಟ್ಟಿರ್ತೀನಿ. ಇಷ್ಟು ತೊಗರಿ ಬೆಳೆದಾವ, ಇನ್ನು ತೊಗರಿ ಮಿಲ್ಲಿಗೆ ಹಾಕ್ಸ್ಕೊಂಬರ್ಬೇಕು. ಇದು ಕಡಲೆ ಹಿಟ್ಟಿಂದು, ಇದು ರವೆ, ಇದು ಇಡ್ಲಿ ರವೆ, ಇದು ಸಕ್ಕರೆ, ಅದು ಕರ್ಣಿಕಾಯಿ ಉಪ್ಪಿನಕಾಯಿ, ಅದು ಹುಣಸೆ ಹಣ್ಣು. ಇಲ್ಲಿ ನೋಡ್ರಿ, ಇನ್ನು ಇವೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ. ಬರ್ತಾ ಒಂದು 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 ಏನೇನು ಖಾಲಿ ಹೆಂಗೆ ಅಕ್ಕವ ಹಂಗೆ ಕ್ಲೀನ್ ಮಾಡ್ಕೋತೀನಿ. ಅಷ್ಟು ಒಂದೇ ಸತಿ ಇಳಿಸೋದಿಲ್ಲ ನಾನು, ಯಾಕಂದ್ರೆ ಮಾಡಕ್ಕೆ ನಾನು ಒಬ್ಬಳೇ. ನೋಡ್ರಿ, ಎರಡು ತಿಂಗಳಾಯ್ತು ನೋಡ್ರಿ, ಮೂರು ಕೆ ಜಿ ಅವಲಕ್ಕಿ ತೊಗೊಂಬಂದು ಎರಡು ತಿಂಗಳಾಯ್ತು, ಇನ್ನೂ ಅಷ್ಟಕ್ಕೊಂದು ಉಳ್ದವ. ಇಷ್ಟಿಷ್ಟೇ ಮಾಡ್ತೇವೆ ರೀ, ಇಷ್ಟಿಷ್ಟೇ ಮಾಡ್ತೇವೆ ಅವಲಕ್ಕಿ. ಯಾಕಂದ್ರೆ ನಾನು ನಮ್ಮ ಅತ್ತಿ ಅವಲಕ್ಕಿ ತಿಂತೀವಿ. ನಾವು ಅವಲಕ್ಕಿ ಮಾಡ್ಕೊಂಡಾಗ ನಮ್ಮ ಯಜಮಾನ್ರಿಗೆ ಅವ್ರಿಗೆ ಇಷ್ಟ ಆಗಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಆ್ಯಸಿಡಿಟಿ ಆಗುತ್ತಂತೆ ಅವಲಕ್ಕಿ ತಿಂದರೆ. ಹಾಗಾಗಿ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿರ್ತೀನಿ, ನಾನು ಅವಲಕ್ಕಿ ಮಾಡ್ಕೊಂಡಿರ್ತೀನಿ. ಈ ಥರ ನೋಡಿ, ಇದನ್ನು ಇದು ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇವನ್ನೆಲ್ಲ ತೆಗಿಬೇಕು. ಹಾಗೆ ಈ ಥರ ಇದೆ ನೋಡಿ, ಇಲ್ಲೆಲ್ಲ ಇಟ್ಟಿದೆ ನೋಡಿ, ಇವು ಈ ಥರ ಇಟ್ಟಿದ್ದೇನೆ ಇವನ್ನ. ಇವು ಉಪ್ಪಿಟ್ಟು ರವೆ, ಇಡ್ಲಿ ರವೆ ಇವೆಲ್ಲ ತೆಗೆದು ಇಲ್ಲಿ ಇಷ್ಟು ಇಟ್ಟಿದೆ ನೋಡಿರಿ. ಕಡಲೆಬೇಳೆ, ಶೇಂಗಾ ಕಾಳು, ಇವೆಲ್ಲ ಜಾಸ್ತಿ ಇದ್ದು ಹಿಂದೆ ಇಟ್ಬಿಟ್ಟಿರ್ತೀನಿ. ಇವೇನು ಮುಂದೆ ದಿನ ಡೈಲಿ ಯೂಸಿಗೆ ಬರ್ತಾವಲ್ಲ ಅವಷ್ಟು ಮುಂದೆ ಇಡ್ತೀನಿ. ಅಲಸಂದಿ ಕಾಳು, ಆಮೇಲೆ ಉದ್ದಿನ ಬೇಳೆ, ಆಮೇಲೆ ಬಂದರೆ ಹೆಸರು ಕಾಳು, ಜವಾರಿ ಹೆಸರು ನೋಡ್ರಿ, ಇದು ಸಿಗುತ್ತೆ ನಮ್ಮ ಕಡೆ ಜವಾರಿ ಹೆಸರು ಸಂತೆ ಒಳಗೆ. ಇದನ್ನು ಸಂತೆ ಒಳಗೆ ತರ್ತೀವಿ ರೀ. ಹೆಸರು ಕಾಳು, ಅಲಸಂದಿ ಕಾಳು, ಆಮೇಲೆ ಉದ್ದಿನ ಬೇಳೆ ಸೇರುಗಟ್ಲೆ ತೊಗೊಂಬಂದ್ಬಿಡ್ತೀವಿ. ಆಮೇಲೆ ಇದು ಹುರ್ಲಿ, ಇದು ಹುರ್ಲಿ ಯಾವ್ದು ಹೇಳ್ರಿ ನೋಡೋಣ, ಗೊತ್ತಿರುತ್ತೆ ನಿಮಗೆ. ಇವು ಹುರ್ಲಿ ನಮ್ಮ ಅತ್ತಿ ಹಾಕಿದ್ರಲ್ರಿ ನಮ್ಮ ತೋಟದಲ್ಲಿ, ಆ ಹುರ್ಲಿ ಇವು. ಆಮೇಲೆ ಮೆಂತ್ಯಕಾಳು ಒಮ್ಮೆ ಒಂದು ಪಾವು ಕೆ ಜಿ ತಂದು ಇಟ್ಬಿಡ್ತೀನಿ ಮೆಂತ್ಯಕಾಳು. ಆಮೇಲೆ ಇದು ನೋಡ್ರಿ ಕಸೂರಿ ಮೇಥಿ ಅಂತೀರಲ್ವ, ಮನೆಯಲ್ಲೇ ಮಾಡಿಬಿಟ್ಟಿರ್ತೀನಿ ನಾನು. ಮೆಂತ್ಯ ಪಲ್ಯ ಜಾಸ್ತಿ ಇದ್ದಾಗ ನೆರಳಲ್ಲಿ ಒಣಗಿಸಿಬಿಟ್ಟಿರ್ತೀನಿ. ಇವು ಈ ಥರ ಮೂಕಣಿ ಕಾಳು ಅಂತೀರಲ್ರಿ, ಮೆಟ್ಟಿಗೆ ಕಾಳು ಅಮ್ಮ ಕಳಿಸಿದ್ರಿ ಹೋದ ವರ್ಷ ಒಂದು ಸೇರು, ಅಂದ್ರೆ ಸೊ ಸಿಂದಗಿ ಸೊಲಿಗೆ ಅಂತಾರೆ, ದೊಡ್ಡ ಸೇರು ಇರ್ತಾವ್ರಿ ಇವು. ಒಂದು ಸೊಲಿಗೆ ಕಳಿಸ್ಕೊಟ್ಟಿದ್ರು. ಆವಾಗ ಸ್ವಲ್ಪ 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 ಹಾಕಿ ಮಾಡಿರ್ತೀನಿ. ಈ ಥರ ಇದೆ ನೋಡಿ.
ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇದನ್ನೆಲ್ಲ ಒಂದು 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 ಸೊಕಾಸಿನ ಮೇಲೆ ಮಾಡ್ಕೊತೀನಿ ರೀ. ಆಮೇಲೆ ಪುಟಾಣಿ ಖಾಲಿ ಆಗ್ಯಾವ್ರಿ, ಇದನ್ನು ಒಂದು ಎದ್ರಾಗಾರ ಪ್ಲೇಟ್ನಾಗ ಹಾಕಿಬಿಟ್ಟು ಇದನ್ನೊಂದು ಬಾಕ್ಸ್ ತೊಳೆದು ಇಟ್ಕೋಬೇಕು. ಆಮೇಲೆ ಇದು ಶೇಂಗದ ಕಾಳಿಂದು ಶೇಂಗದ ಕಾಳು ತೆಗೆದ್ಬಿಟ್ಟು ಯಾವ್ಯಾವ ಹೆಂಗೆ ಖಾಲಿ ಆಗ್ತಾ ಬರ್ತಾವಲ್ರಿ ಹಂಗೆ ತೊಳ್ಕೊತ ತೊಳ್ಕೊತ ಬರ್ತೀನಿ. ಅಷ್ಟು ಒಂದೇ ಸತಿ ತೊಳೆದಾಗಲ್ಲ. ಇನ್ನು ಶಿವರಾತ್ರಿನೂ ಬಂತು, ಇಷ್ಟು ಎಲ್ಲ ಒಂದು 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 ತೊಳ್ಕೊಂಡು ಇಟ್ಕೊತೀನಿ ನೋಡಿರಿ. ಇನ್ನು ಹಬ್ಬದ ಪ್ರಿಪ್ರೇಷನ್ ನಡೆಸ್ಬೇಕು, ಉಂಡೆ ಚೂಡ ಅದು ಇದು ಅಂತ ಹೇಳಿಬಿಟ್ಟು ಹಂಗೆ ಹಿಂಗೆ ಬಂದ್ರೆ ನೋಡಿರಿ ರೊಟ್ಟಿ ನೋಡಿರಿ, ರೊಟ್ಟಿ ಇಷ್ಟೆಲ್ಲ ರೊಟ್ಟಿ ಸ್ಟಾಕ್ ಇಟ್ಬಿಟ್ಟಿರ್ತೀನಿ. ಇರ್ಬೇಕ್ರಿ ನಮ್ಗೆ ಯಾವಾಗಲೂ ರೊಟ್ಟಿ ಸ್ಟಾಕ್. ಇಂಥ ರೊಟ್ಟಿ ಒಳಗೆ ಕಾಳು ಪಲ್ಯ, ಮೊಸರು, ಆಮೇಲೆ ಪುಂಡೆ ಪಲ್ಯ ಆಗಬೇಕು. ಮಸ್ತ್ ಅಂದ್ರೆ ಮಸ್ತ್ ಊಟ. ಹಲ್ಲು ಗಟ್ಟಿ ಇರ್ಬೇಕು ನೋಡ್ರಿ ಕಟ್ಟಿ ರೊಟ್ಟಿ ಊಟ ಮಾಡೋರಿಗೆ. ಓಕೆ, ಶೇಂಗದ ಕಾಳು ಒಂದೇ ಡಬ್ಬದಾಗ ಹಾಕಿಟ್ಟು, ಎರಡು ಡಬ್ಬಕ್ಕಾಗಿದ್ದವು ರೀ, ಆ ಕಡೆ ಒಂದು ಡಬ್ಬ ಈ ಕಡೆ ಒಂದು ಡಬ್ಬ ಅಂತ ಹೇಳಿಬಿಟ್ಟು ಒಂದೇ ಡಬ್ಬಕ್ಕೆ ಹಾಕಿಬಿಟ್ಟೆ. ಎಷ್ಟಾದರೂ ಡಬ್ಬಿ ಇಡೋಕ್ಕೆ ಸಾಕಾಗೋದಿಲ್ಲ, ಅಷ್ಟು ಡಬ್ಬಿ ಆಗಿಬಿಟ್ಟವು. ಆಮೇಲೆ ಇಲ್ಲಿ ನೋಡ್ರಿ ಸಣ್ಣ ಸಣ್ಣ ಇದು ಕಾಫಿ ಪೌಡ್ರು, ಇದು ಹವೀಸ ಹವೀಸ ಇದ್ರಾಗಂತೂ ಚಕ್ಕಿ, ಲವಂಗ, ಮೆಣಸು ಇಟ್ಟಿರ್ತೀನಿ. ಇದ್ರೊಳಗೆ ಏನೋ ಪೌಡ್ರ್ ಐತಿ ತಡ್ರಿ ನೋಡೋಣ. ಇದ್ರೊಳಗೆ ನೋಡ್ರಿ ಚಕ್ಕಿ ಲವಂಗ ಇದ್ರೊಳಗೆ ಇಟ್ಟಿರ್ತೀನಿ. ಕೆಳಗಡೆ ಲವಂಗ ಮೆಣಸು ಕೆಳಗೆ ಹೋಗ್ಯಾವ, ಇದು ಚಕ್ಕಿ ಮೇಲೆ ಕುಂತವು. ಇದ್ರೊಳಗೆ ಇದು ಐತ್ರಿ ಅಡಿಕೆ ಪುಡಿ ಐತ್ರಿ, ಅಡಿಕೆ ಪೌಡ್ರು. ಯಾವಾಗಾರ ಸುಮ್ಮನೆ ಹಾಕೊಳೋದಕ್ಕೆ ಇರ್ಬೇಕು ಮನೆಯಲ್ಲಿ ಸೋಪು ಅಡಿಕೆ ಅಂತ ಹೇಳಿಬಿಟ್ಟು ಇಷ್ಟು. ಅದು ಸಕ್ಕರೆ ಪೌಡ್ರು, ಯಾವಾಗಾದ್ರೂ ಚೋಡಾದು ಮಾಡಿದಾಗ ಎದಕ್ಕಾದ್ರೂ ಹಾಕಕ್ಕೆ ಬರುತ್ತಂತೆ ಸಕ್ಕರೆ ಪೌಡ್ರ್ ಅದು. ಇವೆಲ್ಲ ಸಣ್ಣ ಸಣ್ಣ ಡಬ್ಬಿಗಳೇನೈತಿ ಇಲ್ಲಿ ಇಟ್ಟುಬಿಟ್ಟಿರ್ತೀನಿ. ಈ ಥರ ಐತೆ ನೋಡ್ರಿ. ಇದನ್ನು ತೊಳ್ಕೊಂಬರ್ಬೇಕು, ಇದೊಂದು ತೆಗೆದಾಕಿ ತೊಳ್ಕೊಂಬರ್ತೀನಿ. ಎಳ್ಳು ನೋಡ್ರಿ, ಜವಾರಿ ಎಳ್ಳು. ಇವಾಗೇನು ರೀ ಬರೀ ಪಾಲಿಷ್ ಮಾಡಿದ ಎಳ್ಳು, ಅವು ಪ್ಲಾಸ್ಟಿಕ್ ಎಳ್ಳು ಇರ್ತಾವೋ ಗೊತ್ತಿಲ್ಲ, ಹೆಂಗಿರ್ತಾವೋ ಗೊತ್ತಿಲ್ಲ, ಸ್ವಲ್ಪನೂ ಟೇಸ್ಟ್ ಇರೋದಿಲ್ಲ, ಆ ಥರ ಎಳ್ಳು ಬರ್ತಾವೆ ಈಗ. ಇವು ಜವಾರಿ ಎಳ್ಳು ನೋಡ್ರಿ, ಹೊಲ್ದಾಗ ಬೆಳೆದಿರುವಂಥವು. ಅಂದ್ರೆ ಇವು ನನ್ನ ತವ್ರ ಮನೆಯಲ್ಲಿ ಅಪ್ಪ ಅವರು ಹೊಲ ಹಾಕ್ಕೊಂಡಿದಾರಲ್ವ, ಅಂದರೆ ಲೀಸಿಗೆ ಹಾಕ್ಕೊಂಡಿದಾರಲ್ವ, ಅವ್ರು ಕೊಟ್ಟಿರುವಂಥವಂತ. ನಾನು ಈ ಡಬ್ಬಿಯಲ್ಲೇ ಒಂದು ಡಬ್ಬಿ ಕೊಟ್ಟಿದ್ದರು, ಅವ್ರಿಗಿಷ್ಟು ಇಟ್ಕೊಂಡು ನನಗಿಷ್ಟು ಕೊಟ್ಟಿದ್ದರು. ನಾನು ಮೊನ್ನೆ ಹಪ್ಪಳ ಮಾಡಿದ್ನಲ್ಲ, ಅದ್ರೊಳಗೆ ಹಾಕಿದ್ದೆ ನೋಡಿರಿ. ಆಮೇಲೆ ರೊಟ್ಟಿ ಅದು ಮಾಡ್ತೀನಿ, ಯಾವಾಗ ಹಾಕಿರ್ತೀನಿ, ಇನ್ನೂ ಅರ್ಧ ಉಳ್ದಾವು. ಹಿಂಗೆ ನೋಡಿರಿ, ನನಗೆ ಏನರ ಬೇಕಂತ ಅನಿಸ್ತಂದ್ರೆ ನನಗೆ ಬೇಕು ನೋಡ್ಬೇ ಇದು ಅಂತೇಕೆ ತೊಗೊಂಡು ಬಂದ್ಬಿಡ್ತೀನಿ ಅಲ್ಲಿಂದ. ಹಂಗೆ ನನ್ನ ಹತ್ರ ಏನರ ಇರಬೇಕಾದ್ರೆ ತೊಗೊಂಡು ಹೋಗಿ ಕೊಟ್ಟಿರ್ತೀನಿ. ಹಿಂಗೈತೆ ನೋಡಿರಿ. ಅಂದ್ರೆ ಜಾಸ್ತಿ ತೊಗೊಂಡ ಬಂದಿರ್ತೀನಿ, ಅವ್ರಿಗೆ ಇರ್ಲಾರ್ದು ನಾನು ತೊಗೊಂಡೋಕ್ಕಿ, ನನಗಿರ್ಲಾರ್ದು ಅವ್ರು ಕೊಟ್ಟು ಕಳಿಸ್ತಾರೆ. ಹಿಂಗೈತೆ ನೋಡಿರಿ ನಂದು ಮತ್ತು ನನ್ನ ತವ್ರ ಮನೆದು ಬಾಂಧವ್ಯ. ಯಾವಾಗಲೂ ನಾನು ಹೀಗೆ ಇರಬೇಕಂತ ಆಸೆ ಪಡ್ತೀನಿ ರೀ ತವ್ರ ಮನೆ ಜೊತೆ. ಯಾವಾಗಲೂ ಅಂದ್ರೆ ಯಾವಾಗಲೂ ನಾನು ಅಜ್ಜಿ ಆಗುವವರೆಗೂ ನನ್ನ ತವ್ರ ಮನೆ ಜೊತೆ ನಾನು ಯಾವಾಗಲೂ ಚೆನ್ನಾಗಿರ್ಬೇಕನ್ನೋದೇ ನನ್ನ ಆಸೆ. ನೀವು ಕೂಡ ಆಶೀರ್ವದಿಸಿ ಅದೇ ಥರ ಇರಿ ಅಂತ ಹೇಳಿಬಿಟ್ಟು.
Okay, thanks for watching. ಮತ್ತೆ ವಿಡಿಯೋ ತೊಗೊತೀನಿ. ಓಕೆ ಸ್ನೇಹಿತರೆ, ನೋಡಿ ಇವಾಗ ಟೈಮ್ ನೋಡಿ ತೋರಿಸ್ತೀನಿ. ನೋಡಿ, ಪೌಣೆ ಹನ್ನೆರಡು ಆಗೈತಿ. ಪೌಣೆ ಹನ್ನೆರಡು ಗಂಟೆ ಆಗೈತಿ. ಇವಾಗ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಆಗೈತಿ ಸ್ನೇಹಿತರೆ. ಬರ್ರಿ ಇವಾಗ ಒಳಗಡೆ ಹೋಗೋಣ. ಎಲ್ಲರದು ಟಿಫನ್ ಆಗೈತಿ, ನಂದು ಇನ್ನೂ ಆಗಿಲ್ಲ. ಇವಾಗ ಸ್ನಾನ ಆಯಿತು. ಬೆಳಗ್ಗೆನೇ ಅಜ್ಜಿ ಅತ್ತಿ ಪೂಜೆ ಪುನಸ್ಕಾರ ಅದೆಲ್ಲ ಮಾಡಿದ್ರಲ್ಲ. ನಂದೇನು ಹೆಡ್ ವರ್ಕ್ ಮಾಡೋದಿತ್ತು ಅಂದರೆ ಲೇಟಾಗಿ ಸ್ನಾನ ಮಾಡ್ತೀನಿ. ಟಿಫಿನ್ ಮಾಡಿಲ್ಲ ಇನ್ನೂ, ಟಿಫಿನ್ ಮಾಡಬೇಕು. ಒಂದು ಕಪ್ ಚಹಾ ಕುಡ್ದಿರ್ತೀನಿ ಬೆಳಗ್ಗೆ. ಏನಪ್ಪ ಅಂತಂದ್ರೆ ಎಲ್ಲ ಬಾತ್ರೂಮು ಟಾಯ್ಲೆಟು ಅದು ಇದು ಎಲ್ಲ ಕ್ಲೀನ್ ಮಾಡೋದಿರುತ್ತಲ್ವ, ಹೀಗಾಗಿ ಸ್ನಾನ ಮಾಡೋಕ್ಕಿಂತ ಮುಂಚೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆದರೆ ಮಸ್ತ್ ಅನ್ಸುತ್ತೆ. ಹೀಗಾಗಿ ಬರ್ರಿ ಇವಾಗ ಟಿಫಿನ್ ಮಾಡೋಣ. ಏನು ಮಾಡಿದ್ದೀನಪ್ಪ ಟಿಫಿನ್ಗೆ ಅಂತಂದರೆ, ಓಕೆ ಸ್ನೇಹಿತರೆ, ಮತ್ತೆ ಸಂಜೆ ಇಷ್ಟೊಂದು ತೊಗೊಂಬಂದಿದ್ದಾರೆ ನೋಡಿ ಸಂತೆನ. ಒಂದು ಕೆ ಜಿ ಕಡಲೆ ಹಿಟ್ಟು, ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಸಾಬುದಾನ ಹಪ್ಪಳ ಮಾಡ್ಬೇಕಂತ ತರಿಸಿದ್ದೀನಿ. ಆಮೇಲೆ ಅವಲಕ್ಕಿ ಮೂರು ಕೆ ಜಿ ಅವಲಕ್ಕಿ, ಒಂದು ಕೆ ಜಿ ಪುಟಾಣಿ, ಸೋಪು ಸೋಪು ಮತ್ತು ಏಲಕ್ಕಿ, ಆಮೇಲೆ ಸಂತೂರ್ ಸಾಬೂನು, ಅವೆರಡು ಇವೆರಡು, ಆಮೇಲೆ ರೆಡ್ ಲೇಬಲ್ ಚಹಾ ಪೌಡ್ರು, ಆಮೇಲೆ ಐದು ಲೀಟ್ರು ಎಣ್ಣೆ ನೋಡಿರಿ, ಗೋಲ್ಡ್ ವಿನ್ನರ್ ಎಣ್ಣೆ, ಆಮೇಲೆ ಒಂದು ದೊಡ್ಡದು ಮಂಡಾಳ ಚೀಲ, ಚೋಡ ಮಂಡಾಳ. ಇಷ್ಟೈತೆ ನೋಡಿರಿ, ಸಾಕಿದು ಒಂದು ಎರಡು ತಿಂಗಳು ಹೋಗುತ್ತೆ. ಬೆಲ್ಲ ಇನ್ನೊಂದು ಕೆ ಜಿ ಆದರೆ ಹೋಗುತ್ತೆ ಅಷ್ಟು. ಬೆಲ್ಲ ಅಂತೂ ಲೆಕ್ಕ ಇಲ್ಲ ರೀ, ಯಾಕಂದ್ರೆ ಅವಾಗ ಅವಾಗ ಸ್ವೀಟ್ ಮಾಡ್ತಿರ್ತೀವಿ ಮನೆಯಲ್ಲಿ. ಹೀಗಾಗಿ ಮೊನ್ನೆ ಎಷ್ಟು ಅಂದ್ರಲ್ಲ ಇಡ್ಲಿ ರವೆ, ಆಮೇಲೆ ಉಪ್ಪಿಟ್ಟು ರವೆ, ಐದು ಕೆ ಜಿ ಸಕ್ಕರೆ ಸಾಕು. ಇವಾಗ ಎಷ್ಟು ಬೇಕೋ ಅಷ್ಟು ತರಿಸಿದ್ದೀನಿ. ಅತಿಯಾಗಿ ತರಿಸಿ ಹೆಚ್ಚಿಗೆ ಸ್ಟಾಕ್ ಇಟ್ಕೊಳ್ಳೋದಂತೂ ನಾನು ಮಾಡೋಂಗಿಲ್ಲ. ಯಾವಾಗ ಎಷ್ಟು ಬೇಕಾಗುತ್ತಲ್ವ ಅಷ್ಟು ತರಿಸಿರ್ತೀನಿ. ಇದು ಒಂದು ಏನೂ ಇಲ್ಲಾಂದರೂ ಒಂದು ಎರಡು ತಿಂಗಳೇನು ಮೂರು ತಿಂಗ್ಳ ಹತ್ತಿರನೇ ಬರ್ತೈತಿ ಇದು. ಒಂದು ಕೆ ಜಿ ಪುಟಾಣಿ. ನಾಳೆ ಶಿವರಾತ್ರಿಗೆ ಏನಾದರೂ ಕರ್ದಂಟು ಅದು ಮಾಡಬೇಕಲ್ವ, ಅದಕ್ಕೆ ತರಿಸಿದ್ದೀನಿ.